ನಮಗೆ ಪುತ್ತಿಗೆ ಮಠಕ್ಕೆ ಬಹಳ ಒಂದು ವಿಶೇಷವಾದಂತಹ ಸಂಬಂಧ ಅಂದರೆ ನಮ್ಮ ಶ್ರೀ ಸುಧೀಂದ್ರ ತೀರ್ಥರ ಈ ಒಂದು ವಿಶೇಷವಾದ ಪ್ರೀತಿಗೆ ಪಾತ್ರರಾದಂತಹ ಗುರುಗಳಂದರೆ ವಿದ್ಯಾಮಾನ್ಯ ತೀರ್ಥರು. ನಾನು ಒಂದು ದಿವಸ ಕೇಳಿಯೇ ಬಿಟ್ಟೆ, ನನ್ನ ಮೇಲೆ ವಿಶೇಷವಾದ ಪ್ರೀತಿ, ಎಲ್ಲಿ ಹೋದರೂ ಕೂಡ ನನ್ನನ್ನು ಎತ್ತಿ ಕಟ್ಟಿ ನನ್ನನ್ನು ಪ್ರೀತಿ ತೋರಿಸ್ತಾ ಇದ್ದೀರಿ. ನಾನು ಕೇಳಿದೆ, ನನ್ನ ಹತ್ರ ಯಾಕೆ ಇಷ್ಟು ಪ್ರೀತಿ ಮಾಡ್ತೀರಿ, ನನ್ನ ಹತ್ರ ಅಂತ ಏನು ಗುಣ ಏನೂ ಇಲ್ಲ ಅಂತ. ಅದಕ್ಕೆ ಅವರು ಹೇಳಿದರು, ನಿಮ್ಮ ಹತ್ರ ಏನು ಗುಣ ಇಲ್ಲ ಅಂತ ನನಗೂ ಗೊತ್ತುಂಟು, ಆದರೆ ನೀವು ಸುಧೀಂದ್ರ ತೀರ್ಥರ ಪೀಠದಲ್ಲಿ ಕೂತಿದ್ದೀರಿ ಅಂತ ನಿಮ್ಮ ಮೇಲೆ ನನಗೆ ಪ್ರೀತಿ, ಮತ್ತು ನಿಮ್ಮ ಹತ್ರ ಏನೂ ಇಲ್ಲ ಅಂತ ನನಗೆ ಗೊತ್ತುಂಟು ಅಂತ ಹೇಳಿದರು. ಅಂದರೆ ಸುಧೀಂದ್ರ ತೀರ್ಥರು ನನಗೆ ಕೃಷ್ಣ ಮಂತ್ರ ಉಪದೇಶ ಮಾಡಿದವರು. ಅವರ ಕೃಷ್ಣ ಮಂತ್ರವನ್ನು ನಾನು ಪಡೆದ್ರಿಂದ ಅದರ ಪ್ರಭಾವದಿಂದ ನನಗೆ ಕೃಷ್ಣನ ಪೂಜೆಯ ಒಂದು ಅವಕಾಶ ಬಂದಿತ್ತು ಎಂಬುದಾಗಿ ನಮ್ಮ ಗುರುಗಳು ನಮಗೆ ಅಹಂಕಾರ ಬರಬಾರದು, ನೀವು ದೊಡ್ಡವರು ಅಂತ ತಿಳ್ಕೊಳ್ಬೇಡಿ, ನಿಮ್ಮ ಪರಮಗುರುಗಳು ದೊಡ್ಡವರು ಅಂತ ಹೇಳಿ ಈ ಮಾತನ್ನು ಅವರು ಹೇಳಿದರು. ಅದೇ ರೀತಿ ನಮ್ಮ ಪರಮೇಷ್ಠಿ ಗುರುಗಳಾದಂತಹ ಶ್ರೀ ವಿಜಯೀಂದ್ರ ತೀರ್ಥರು ಒಮ್ಮೆ ವಿದ್ಯಾಮಾನ್ಯ ತೀರ್ಥರು ಸುಧೀಂದ್ರ ತೀರ್ಥರು ಜೊತೆಯಾಗಿ ಅವರನ್ನು ಭೇಟಿಯಾದಾಗ ವಿಜಯೀಂದ್ರ ತೀರ್ಥರು ಮಹಾ ತಪಸ್ವಿಗಳಾಗಿದ್ದರು. ಅವರು ತಕ್ಷಣ ವಿದ್ಯಾಮಾನ್ಯರನ್ನು ನೋಡಿದಾಗ, ಆವಾಗ ಭಂಡಾರಿಕೆರೆ ಮಠದ ಸ್ವಾಮಿಗಳಾಗಿರುವಾಗ ನೀವು ಕೃಷ್ಣನ ಪೂಜೆ ಮಾಡ್ತೀರಿ ಅಂತ ತಟ್ಟನೆ ಹೇಳಿಬಿಟ್ರು. ಸುಧೀಂದ್ರ ತೀರ್ಥರನ್ನು ನೋಡಿ ನೀವು ಶತಾಯುಷಿಗಳಾಗ್ತೀರಿ ಅಂತ ಹೇಳಿಬಿಟ್ರು. ಆದರೆ ವಿಜಯೇಂದ್ರ ತೀರ್ಥರ ಆ ಒಂದು ಪ್ರಭಾವ ಎಷ್ಟಿತ್ತು, ಅಸಾಧ್ಯವಾದದ್ದು ಆಗಿ ಹೋಯಿತು. ಕೃಷ್ಣನ ಪೂಜೆಯನ್ನು ಮಾಡುವ ಭಾಗ್ಯ ವಿದ್ಯಾಮಾನ್ಯರಿಗೆ ಬಂತು. ಹಾಗೆ ಸುಧೀಂದ್ರ ತೀರ್ಥರು ಶತಾಯುಷಿಗಳು ಕೂಡ ಆದರು. ಈ ರೀತಿ ನಮ್ಮ ಎರಡು ಮಹಾಗುರುಗಳ ವಿಜಯೇಂದ್ರ ತೀರ್ಥರ ಅದೇ ರೀತಿ ಸುಧೀಂದ್ರ ತೀರ್ಥರ ಅತ್ಯಂತ ಅಂತರಂಗದ ಒಂದು <clears throat> ಗುರುಗಳಾದ ಶಿಷ್ಯರಾದಂತಹ ನಮ್ಮ ಶ್ರೀ ವಿದ್ಯಾಮಾನ್ಯ ತೀರ್ಥರ ಅಂತೇವಾಸಿಯಾಗುವುದು ನಮ್ಮ ಒಂದು ಜೀವನದ ಬಹಳ ದೊಡ್ಡ ಒಂದು ಪೂರ್ವಜನ್ಮದ ಪುಣ್ಯ.